ಕುರ್ಕುರೆ ಒಂದು ತಗೊಂಡ್ ಬಂದು ಚಲೋ ಕೆಲಸ ಮಾಡಿದ್ದೀನಿ ನೋಡ್ತೀನಪ್ಪ. ನಾನು ನೆನ್ಸ್ಕೊಳಕ್ ಏನಿಲ್ಲ, ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡತ್ತಿದ್ನಿ. ನೀನು ನೋಡಿದ್ರೆ ಎಲ್ಲ ವ್ಯವಸ್ಥಿತವಾಗಿ ಹಾಕೊಂಡ ಬಂದಿ. ಹ್ಞೂ ಸಿದ್ದಪ್ಪ, ಮತ್ತು ಎಲ್ಲ ನೆನಪು ಮಾಡ್ಕೊಂಡು ಮುಂಜಾನೆಯಿಂದ ವ್ಯವಸ್ಥಿತವಾಗಿ ಹಾಕೊಂಡ ಬಂದೀನಿ. ಕುರ್ಕುರೆ ಪ್ಯಾಕೆಟ್ ತಗೊಳ್ಳೋದು ನೆನಪಾಗ್ತಿರ್ಲಿಲ್ಲ ನನ್ಗೆ. ಪರ್ಸು ಬಂದು ಎಲೆ ಅಡಿಕೆ ತಗೋ, ಕಡ್ಡಿ ಪೊಟ್ಣ ತಗೋ ಅಂದಾಗ್ಲ ಅವಾಗ ಓಹೋ ಅದನ್ನಷ್ಟ ಹಾಕೊಂಡಿನಿ, ನೆನ್ಸ್ಕೊಳಕ್ ಏನು ತಗೊಂಡಿಲ್ಲಲ್ಲ. ಸಣ್ಣ ಸಣ್ಣ ಉಪ್ಪಿನಕಾಯಿ ಹುಡುಕಿದ್ನಿ, 1 ರೂಪಾಯಿ ಬರ್ತೀವಲ್ಲ ಅವು ಪ್ಯಾಕೆಟ್, ಅವು ಹುಡುಕಿದ್ನೆ, ಇರ್ಲಿಲ್ಲ, ಖಾಲಿ ಆಗಿದ್ವೇನೋ. ಅದಕ್ಕೆ ಒಂದೆರಡು ಕುರ್ಕುರೆ ಪ್ಯಾಕೆಟ್ ಕಿತ್ತು ಹಾಕೊಂಡಿ ನೋಡು. ಚಲೋ ಮಾಡಿದ್ದಿ ತಗೊಳಪ್ಪ, ತಗೊಂಡ್ ಬಂದು. ಇಲ್ಲ ಅಂದ್ರ ಇದು ಇರ್ತಿರ್ಲಿಲ್ಲ ಈಗ. ಇದ್ರ ಜೋಡಿ ಚಿಕನ್ ಕಬಾಬು, ಫಿಶ್ ಕಬಾಬು ಏನಾದ್ರೂ ಇರ್ಬೇಕಿತ್ತು, ಭಾರಿ ಇರ್ತಿತ್ತು. ಪರ್ಸು, ಸಿದ್ದಪ್ಪ, ಜಲ್ದಿ ಜಲ್ದಿ ತಗೋರಿ, ಹೋಗೋಣಂತ. ಇನ್ನೂ ಮಟನ್ ಸಾರದು ಮಾಡೋದೈತೆ. ಇವರು ಏನೇನು ಜೋಡಿಸ್ಕೊಂಡಿದ್ದಾರೆ, ಏನೇನು ಮಾಡಿದಾರೆ ಏನೋ. ನಾವು ಸ್ವಲ್ಪ ಜಲ್ದಿ ಹೋಗಿ ಕೈ ಆಡ್ಸಿದ್ರೆ ಎಲ್ಲ ಜಲ್ದಿ ಆಗ್ತೈತೆ. ಮೂವರು ಹೋದವ್ರು ಆ ಕಡೆಗೆ ಹೋಗಿದಾರೆ ಅಂದ್ಗಿಂದಾರ. ಜಲ್ದಿ ತಗೋರಿ, ಹೋಗೋಣಂತ. ಹ್ಞೂ, ಆತ್ ತಗೋ ಸೀನಪ್ಪ. ಕುಡಿಯೋದೇ ನನ್ನ ವೀಕ್ನೆಸ್ಸು, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸ್ನೆಸ್ಸು. ಹಿರಿಯರ ಮುಂದೆ ಬಾಲಕ, ಬಡವರ ಮನೆಗೆ ಸೇವಕ, ಕುಡುಕರಿಗೆಲ್ಲ ನಾಯಕ, ಹೇಗಿದೆ ನನ್ನ ಜಾತಕ. ಕುಡಿಯೋದೇ ನನ್ನ ವೀಕ್ನೆಸ್ಸು, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸ್ನೆಸ್ಸು. ಒಂದು ಪೆಗ್ಗಿನ ಕತೆ ಇದು, ಇದರ ಒಳಗಿನ ವ್ಯಥೆ ಇದು. ಹೇ ಹೇ ಹೇ, ದೇವದಾನವರ ಸೈನ್ಯವು ಕಡಲ ಕಡೆಯುವ ಸಮಯವು ಜನಿಸಿತು ನೋಡಿ ಸೂರಾಪನ, ಆಯಿತು ಲೋಕಕ್ಕೆ ಮಧುಪಾನ. ಸೃಷ್ಟಿಯ ನೀಡಿದ ಶಾಪವಿದು, ದೇವರೇ ಮಾಡಿದ ಪಾಪವಿದು. ಇದರ ಮುಂದೆ ದೇವರು ಗುಲಾಮ, ನಾನು ಇದನ್ನು ಆಳು ಸಾರ್ವಭೌಮ. ಈ ಮಾತು ಸುಳ್ಳಲ್ಲ ಕುಡಕನ ಬರವಣಿಗೆ. ಕುಡಿಯೋದೇ ನನ್ನ ವೀಕ್ನೆಸ್ಸು, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸ್ನೆಸ್ಸು. ಕಾಕಾರ, ಮಟನ್ ಇದು ಚಂದಾಗಿ 2-3 ಸತಿ ನೀರಾಗಿ ತೊಳೆದಿದ್ದಾಯ್ತು, ಸಾಕಲ್ರಿ ಅಷ್ಟು. ನೀವು ನೀರು ಕುಡಿತಾರಂದ್ರೆ ಕುಡೀರಿ, ಹೋಗೋಣಂತ. ಸಾಕು ಬಿಡು, 2-3 ಸತಿ ತೊಳೆದೇ ಇಲ್ಲ, ಸಾಕು. ಏನಾದ್ರ ಕೂದ್ಲ ಪದ್ಲ ಇರ್ತಾವಂತ 2-2 ಸತಿ ತೊಳಿತಾರಷ್ಟೆ. ಹೇಳ್ಬೇಕಂದ್ರೆ ಮಟನ್ ಒಂದೇ ಸತಿ ತೊಳಿಬೇಕು. ಇರಲಿ, ನೀರು ಕುಡಿತೀನಿ ಅಂದ್ರೆ ಹೋಗೋಣಂತ. ಇವ್ರದ್ದೇನಪ್ಪ ಇನ್ನೂ ಪತ್ತೆನೇ ಇಲ್ಲ, ಇಷ್ಟೊತ್ತಿಗಾಗಲೇ ಬರಬೇಕಾಗಿತ್ತು. ನಮ್ಮದು ಮಟನ್ ಅದು ಕೊಯ್ಕೊಳ್ಳೋದು ಟೈಮ್ ಆಗಿಬಿಡ್ತು. ಹೋಗೋಣ ತಡಿ, ಹೋಗಿ ಎಲ್ಲ ಜೋಡಿಸಿಟ್ಟು ಬಂದೀವಿ. ಸಾರು ಒಗ್ಗರಣೆ ಕೊಟ್ಟು ಮಟನ್ ಕುದಿಯಕ್ಕೆ ಇಟ್ಬಿಡೋಣ. ಅವರು ಯಾವಾಗರ್ಲ ಬರಲಿ, ಯಾವಾಗರ್ಲ ಹೌದ್ರಿ ಕಾಕಾರ, ಜಾಸ್ತಿ ತೊಳೆದ್ರ ರುಚಿ ಬರಲ್ಲ ಅಂತಲ್ರಿ. ಅದಕ್ಕೆ ಎರಡೆರಡು ಸತಿ ತೊಳೆಯಲ್ಲ ಮಟನ್ ಯಾರು. ಆದ್ರೆ ಮನೇಲಿ ಹೆಣ್ಮಕ್ಳು ಕೇಳಬೇಕಲ್ಲ, ಐದೈದು ಸತಿ ಆರಾರು ಸತಿ ತೊಳಿತಾವು. ನೆನ ಎಲ್ಲ ಹೊಂಟೋಗ್ಬಿಡ್ಬೇಕು. ಅಷ್ಟ್ರ ಮಟ ತೊಳೆದು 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 ತೊಗೊಂಡು ಬಂದು ಆಮೇಲೆ ಒಗ್ಗರಣೆಗೆ ಹಾಕ್ತಾವು. ಆ ಸಾರಲ್ಲಿ ಏನೇನು ನೆನನ ಕಾಣಲ್ಲ. ನಮ್ಮ ಮನೇಲೂ ಅಷ್ಟೇ ರೀ ಕಾಕಾರ. ಮಾರುತಿ ನಡಿಯಪ್ಪ ಹೋಗೋಣ. ಈ ಹೊಲದಾಗ ಸುತ್ತಮುತ್ತ ವಾತಾವರಣ ನೋಡ್ತಾ ಇದ್ರನ ಮನ್ಸಿಗೆ ಏನೋ ಒಂಥರ ಖುಷಿ ಸಿಗ್ತೈತಿ. ಅದು ಎಲ್ಲ ಮನೆಗಳಿಂದ ಅಕ್ಕಿ, ಉಪ್ಪು, ಖಾರ, ಮಟನ್ ಇಲ್ಲ ಚಿಕನ್ ತಗೊಂಡು ಬಂದು ಹೊಲ್ದಾಗ ಮಧ್ಯ ಒಲೆ ಹಾಕಿ ಅಡುಗೆ ಮಾಡ್ಕೊಂಡು ತಿನ್ನೋದೈತಲ್ಲ, ಏ ಅದಂತೂ ಭಾರಿ ಇರ್ತೈತಪ್ಪ. ನಾವು ಸಣ್ಣವ್ರಿದ್ದಾಗ ಭಾರಿ ಮಾಡ್ತಿದ್ವಿ ಪಾರ್ಟಿ ಅದು ಇದು ಅಂದ್ಕೊಂಡು. ಈಗ ಹೊಲಕ್ಕೆ ಹೊಲಕ್ಕೆ ಹೋಗ್ತಾರೆ ಎಲ್ಲರೂ, ಪಾಪ ಬರಕ್ಕೆ ಟೈಮ ಸಿಗಂಗಿಲ್ಲ. ಇವತ್ತು ಇನ್ನೂ 5 ಜನ ಬರೋರಿದ್ರು, ಏನೇನೋ ಹೇಳಿ ತಪ್ಪಿಸ್ಕೊಂಡ್ಬಿಟ್ರು ನೋಡಪ್ಪ. ಇಲ್ಲ ಅಂದಿದ್ರೆ ಭಾರಿ ಇರ್ತಿತ್ತು ಇವತ್ತಿನ ಪಾರ್ಟಿ. ಅವರು ಬಂದಿದ್ದಿದ್ರೆ ನೋಡೋಣ, ಇನ್ನೊಂದು ಸಲಕ್ಕೆ ಬಂದಾಗ ಎಲ್ಲರೂ ಬರೋಣಂತ. ಹ್ಞೂ ಹ್ಞೂ ಆ ತಗೊಳ್ರಿ ಕಾಕಾರ, ಬರೋಣಂತ. ಕಾಗೆ ಬಂದೈತಿ. ಶ ಶ ಶ ಮಟನ್ ಅದು ಎಲ್ಲ ತೊಳ್ಕೊಂಡು ಬಂದಿದ್ದಾಯ್ತು. ಈಗ ನೀರು ಕಾದಿದ್ದಾವು, ಒಂದು ನೀರು ಒಂದು ಬೇರೆ ಪಾತ್ರೆಯಾಗ ಹಾಕಿ ಇದು ಮೊದಲು ಮಟನ್ ಒಗ್ಗರಣೆ ಕೊಡೋಣ. ಉಪ್ಪು ಖಾರ ಯಾವ ಬ್ಯಾಗಲ್ಲಿದ್ದಾವ ನೋಡಿ ಮಾರುತಿ, ತಗೋ ಅದನ್ನು. ಮತ್ತು ಖಾರ ರುಬ್ಬಿರೋದು ಅದು ಬೇಡ ತಡಿ, ಮಟನ್ ಕುದಿಲಿ, ಉಪ್ಪು ಖಾರ ಹಾಕಿರೋದು ಕುದಿಬೇಕಲ್ಲ, ಅದು ಕುದ್ದಾದ್ಮೇಲೆ ಆಮೇಲೆ ಮಸಾಲ ಹಾಕೋಣ. ಹಾಂ ಆಯ್ತು ರೀ ಕಾಕಾರ, ಈ ಬೇಸನ್ ಇಟ್ಕೋರಿ, ನೋಡೋಣ. ಉಪ್ಪು ಖಾರ ಅರಿಶಿನ ಅದು ಯಾವ್ಯಾವ ಬ್ಯಾಗಲ್ಲಿ ಐತೆ ನೋಡಿ ತೊಗೊಂಡು ಬರ್ತೀನಂತ. ಹ್ಞೂ ಕೊಡಪ್ಪ. ಪಾತ್ರೆನೂ ಬೇಕು ನೋಡಿ, ಪಾತ್ರೆ ಒಂದು ಚಮಚ ಎಲ್ಲ ಬೇಕು. ಈ ಬ್ಯಾಗ್ಗಳನ್ನ ಈ ಕಡೆ ಇಟ್ಟಿದ್ರೆ ಆಗೋದು. ಇರಲಿ, ಮತ್ತು ಈ ಕಡೆ ಬಿಸಿಲೈತೆ, ಎಲ್ಲ ನೀರು ದೋಸೆ ಅದು ಇದಾವೆ, ಬಿಸಿಲಲ್ಲಿ ಬೇಡ, ಅಲ್ಲಿ ಇರಲಿ ಅವು ಬ್ಯಾಗು. ಬೇಕಾಗಿರೋನ ತೊಗೊಂಡು ಬಂದು ಮಾಡಿದ್ರೆ ಆಗ್ತೈತೆ. ತೊಗೊಂಡು ಬಾ. ಕೂಗೋ ಕೋಳಿಗೆ ಖಾರ ಮಸಾಲೆ, ಆಹಾ ಮಿರ್ಚಿ ಮಸಾಲೆ, ಖಾರ ಮಸಾಲೆ, ಆಹಾ ಮಿರ್ಚಿ ಮಸಾಲೆ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣಂತ. ಕೋಳಿ ಅಲ್ಲ ಕುರಿ, ಆದರೂ ಹಾಡಿತ್ತಲ್ಲ ಅದಕ್ಕೆ ಹಾಡಿದ್ನಿ. ಏ ಇನ್ನೂ ಅಡುಗೆ ಆಗಿಲ್ಲ ತಡ್ರಿ, ಮತ್ತು ಎಲ್ಲರೂ ಬಂದ್ಗಿಂದು ಬಿಟ್ಟಿರಿ ನೀವು. ಅಡುಗೆ ಮಾಡ್ತೀವಿ ನಾವು ಮೊದಲು, ಆಮೇಲೆ ಬರುವಂತ್ರಿ. ನೋಡ್ರಿ ಇವಾಗ ಮಟನ್ ಸಾರು ಮಾಡತ್ತೀವಿ. ಎಲ್ಲ ಉಪ್ಪು ಖಾರ ಎಲ್ಲ ತೊಗೊಂಡು ಎಷ್ಟೆಷ್ಟು ಹಾಕೋದು, ಒಂದು ಖಾರ ಆಗ್ತೈತೆ, ಒಂದು ಉಪ್ಪು ಆಗ್ತೈತೆ, ಏನು ಆಗಲ್ಲ. ಒಟ್ಟು ಮಟನ್ ತಿಂತೀವಲ್ಲ ಅನ್ನೋ ಸಮಾಧಾನ ಇರ್ತೈತೆ. ಬರ್ರಿ ಇವಾಗ ಸಾರು ಮಾಡೋಣಂತ. ಕಾಕಾರ, ನೀರು ಕುದ್ದು ಕುದ್ದು ಇಷ್ಟ ಇಷ್ಟ ಆಗಿದಾವೆ ಇವು, ಸಾಕಾಗ್ತಾವಲ್ರಿ ಸಾರಿಗೆ? ಸಾಕು ತಗೋ, ಅಷ್ಟ ಮಸ್ತ್ ಆಗ್ತಾವ. ಹಾ ಹಾ, ಮಟನ್ ಸಾರಿಂದ ಘಮ ಘಮ ವಾಸನೆ ಬರತೈತಿ. ಹ್ಞೂ ನೋಡಿ, ಇಷ್ಟರ ಮಟ ಮಟನ್ ಸಾರು ಮಾಡತ್ತೀವಂತನ ಅನ್ಸತಿರ್ಲಿಲ್ಲ ನನಗೆ. ಈಗ ಎಷ್ಟು ಘಮ ಘಮ ವಾಸನೆ ಬರತೈತೆ. ಮಸಾಲೆ ಹಾಕಿವಲ್ಲ, ಕುದಿಬೇಕು ಅದಿನ್ನು. ಒಂದು ಕುದಿ ಕುದ್ರ ಇಳಿಸ್ಬಿಡೋಣಂತ. ಊಟ ಮಾಡಿದ್ರೆ ಆಯ್ತು. ಇನ್ನು ಇವ್ರೇನು ಇವತ್ತು ಬರ್ತಾರ ಏನು ಅಲ್ಲೇ ಮಕ್ಕೊಂಡಾರ?
ನೆನೆದವ್ರ ಮನದಲ್ಲಿ ಅನ್ಕೊಂಡು ಅವರ ಬರತ್ತಾರ ನೋಡ್ರಿ. ಹಾಂ ಹಾಂ, ಸಾವ್ಕಾರ ಈಗ ಬರತ್ತಾರೇನವ್ರು, ಬರ್ಲಿ ಬರ್ಲಿ. ಏನೇನ್ ಮಾಡ್ಕೊಂಡಿದ್ದಾರೋ ಏನೋ ಅವ್ರಿಬ್ರು. ನಡ್ರಿ ಜಲ್ದಿ ಜಲ್ದಿ ಹೋಗೋಣ. ಏನು ಮಾಡತ್ತಿಲ್ಲ ನೋಡು ಅವ್ರಿಬ್ರು, ಹೆಂಗ್ ಸುಮ್ಮನೆ ಕುಂತ್ಬಿಟ್ಟಾರ. ನಾವ್ ಬರೋದ್ರೊಳಗ ಎಲ್ಲ ಸ್ವಲ್ಪ ಜೋಡ್ಸ್ಕೊಳ್ಳೋದ್ ಬಿಟ್ಟು ನಮ್ ದಾರಿ ಕಾಯ್ಕೊಂತ ಕುಂತಾರೇನೋಪ್ಪ. ಮಟನ್ ಅದು ಕುದಿಯಾಕ ಇಟ್ ಕುಂತಾರೇನೋ. ಎಷ್ಟೊತ್ತು ಬಾ ಮಾಡಿದ್ರ ಆಯ್ತು, ಜಲ್ದಿ ಜಲ್ದಿ ಮಾಡಿ ಊಟ ಮಾಡೋಣಂತ. ಇದೇನಿದು ಮಟನ್ ಸಾರಿನ ಘಮ ಘಮ ವಾಸನೆ ಬರತೈತೆ, ಎಲ್ಲಿಂದ ಬರತೈತೇನಪ್ಪ ಇದು ಸಿದ್ದಪ್ಪ? ಅಲ್ಲ ನಿಮ್ಗೆ ಬರತಿಲ್ಲ ನೋಡ್ರಿ, ತೋಟದ ಕಡೆ ಎಲ್ಲಿಂತ್ರನ ಬರತೈತೆ ವಾಸನೆ. ಯಾರೋ ನಮ್ಮಂಗ್ ಬಂದು ಪಾರ್ಟಿ ಮಾಡತ್ತಾರ, ಎಷ್ಟು ಜಲ್ದಿ ಸಾರು ಮಾಡಿದಾರ ನೋಡೋರು. ನಾವು ಇದ್ದೀವಿ ಇನ್ನು ಸಾರು ಮಾಡೋದ್ರೊಳಗ ಇದೀವಿ. ನೋಡೋಣ ಬರ್ರಿ, ಜಲ್ದಿ ಜಲ್ದಿ ಮಾಡಿ ನಾವು ಊಟ ಮಾಡೋಣಂತ. ಏನೇನು ಮಾಡಿದ್ರಪ್ಪ ಸಿದ್ದು? ನಾವೇನು ಮಾಡೋಣಪ್ಪ, ನೀವು ಬರೋವರೆಗೂ ನೋಡೋಣ. ನೀವೇ ಹೇಳಿ ಹೋಗಿದ್ರಲ್ಲ, ಏನು ಮಾಡಬೇಡ್ರಿ, ಮಟನ್ ಒಂದು ಕೊಯ್ದಿಡ್ರಿ, ನಾವು ಬಂದೆಲ್ಲ ಮಾಡ್ತೀವಿ ವ್ಯವಸ್ಥೆ ಅಂದರೆ. ಅದಕ್ಕೆ ಮಟನ್ ಒಂದು ಕುದಿಯಾಕಿಟ್ಟು ಕುಂತೀವಿ ನೋಡು. ಹೌದೇನು? ಆದರೂ ಮಸಾಲೆ ಅವೆಲ್ಲ ಸ್ವಲ್ಪ ಜೋಡಿಸ್ಕೊಂಡಿದ್ರೆ ಆಗೋದಪ್ಪ. ನಮ್ಮದು ಬರೋದು ಲೇಟ್ ಆಯ್ತು ಸ್ವಲ್ಪ, ಮಾಡಿದ್ರೆ ಆಯ್ತು ತಗೋ ಎಷ್ಟೊತ್ತು. ಸೀನಪ್ಪ, ಮಟನ್ ಕುದಿಯುತ್ತಾ ಹೆಂಗೆ? ಅಯ್ಯೋ, ಮಟನ್ ಕುದಿಯೋದೇನು ಸಿದ್ದಪ್ಪ, ಸಾರ ಆಗ್ಬಿಟ್ಟೈತೆ. ಇವ್ರು ಯಾವಾಗ ಮಸಾಲೆ ರುಬ್ಕೊಂಡು ಬಂದು ಯಾವಾಗೆಲ್ಲ ಸಾರು ಮಾಡಿಟ್ಟಿದಾರ ಏನಪ್ಪ. ಸಿದ್ದು, ಏನಿದು ಇಷ್ಟು ಜಲ್ದಿ ಮಾಡ್ಬಿಟ್ಟಿರಿ? ಅಯ್ಯ, ನಾವು ಅಷ್ಟೊತ್ತು ಹೋಗಿದ್ವ. ಅಬ್ಬಬ್ಬಬ್ಬಬ್ಬ, ಸಾರ ಆಗ್ಬಿಟ್ಟೈತ. ಇದೇನಿದು ಇಷ್ಟು ಜಲ್ದಿ ಮಾಡ್ಬಿಟ್ಟಾರ? ನೀವು ಹೋಗಿ ತುಸು ಹೊತ್ತಾಯ್ತಾ, ನಿಮ್ಮ ದಾರಿ ಕಾದ್ ಕಾದ್ ಸಾಕಾಗಿ ನಾವ ಮಾಡ್ಬಿಟ್ಟಿವಿ ನೋಡಿ ಸಾರ್. ಮಸಾಲೆ ಎಲ್ಲ ರುಬ್ಕೊಂಡು ಬಂದ್ವಿ. ಇಲ್ಲೊಂದು ಅಜ್ಜಿ ಮನೆ ಐತಲ್ಲ, ಅಲ್ಲಿ ಹೋಗಿ ರುಬ್ಕೊಂಡು ಬಂದ್ವಿ. ಬಂದು ಸಾರಿಗೆ ಒಗ್ಗರಣೆ ಕೊಟ್ಟು ಸುಮ್ಮನೆ ಕೂತ್ಕೊಂಡ್ವಿ ನೋಡಿ. ಸಾರು ಕುದಿಯೋವರೆಗೂ ನೀವು ಬಂದಿಲ್ಲ, ಅದಕ್ಕೆ ಮಾತಾಡ್ಕೊಂತ ಕುಂತ್ವಿ. ಇಲ್ಲ ಇಲ್ಲ, ಇಷ್ಟು ಜಲ್ದಿ ಇವ್ರು ಮಾಡಕ್ಕೆ ಸಾಧ್ಯನೇ ಇಲ್ಲ, ಏನೋ ಮಸ್ಲತ್ ಮಾಡತ್ತಾರ ನೋಡಿ ಇವ್ರು. ಹ್ಞೂ ಚಿಕ್ಕಪ್ಪ, ಕರೆನ ಹೇಳತ್ತೀವಿ. ಎಲ್ಲ ಜೋಡ್ಸ್ಕೊಂಡು ತಗೊಂಡು ಹೋಗಿ ಆ ಅಜ್ಜಿ ಮನೇಲಿ ಗುಂಡ್ಕಲ್ಲಿತ್ತು, ಹೋಗಿ ರುಬ್ಕೊಂಡು ಬಂದು ಸಾರು ಮಾಡಿದ್ವಿ. ಬೇಕಿದ್ರ ಕೇಳಿ ನೋಡ್ರಿ. ಇಲ್ಲ ಇಲ್ಲ, ಏನೋ ಸುಳ್ಳು ಹೇಳತ್ತಾರ ಇವ್ರು. ಸೀನಪ್ಪ, ಹೋಗ್ಲಿ ಆತ ಬಿಟ್ಟಾಕ ಏನೋ ಒಂದ್ ಮಾಡಿ ಸಾರ್ ಮಾಡಿರ್ತಾರಲ್ಲ, ಸಾಕ್ ಬಿಡು ಅಷ್ಟು. ನಡ್ರಿ ಊಟ ಮಾಡೋಣ ಜಲ್ದಿ. ಹೌದ್ ಸೀನಪ್ಪ, ಬಿಟ್ಟಾಕತ್ಲಾಗೆ ಹೊಟ್ಟೆ ಹಸ್ದ್ ಬಿಟ್ಟೈತ್ ನನ್ಗಂತ್ರು, ಊಟ ಮಾಡೋಣ ನಡ್ರಿ. ಆದ್ರೂ ನಂಬಕ್ಕಾಗತ್ತಿಲ್ಲಲ್ಲ. ಆತ ತಗೊಳಪ್ಪ, ಹೇಳ್ತೀನಿ. ಮತ್ ನೀನು ಅದನ್ನ ಯೋಚನೆ ಮಾಡ್ಕೊಂತ ಊಟ ಗೀಟ ಕಡಿಮೆ ಮಾಡಿದ್ದಿ. ನಾವೆಲ್ಲೂ ಹೋಗಿ ರುಬ್ಕೊಂಡ್ ಬಂದಿಲ್ಲ ಏನಿಲ್ಲ. ನಮ್ ಗಿರ್ಜಿ ಮಸಾಲೆ ಖಾರ ಎಲ್ಲ ರುಬ್ಬಿ ಒಂದ್ ಡಬ್ಬ್ಯಾಗ ಹಾಕಿ ಕೊಟ್ಟು ಕಳ್ಸಿದ್ಲು. ನಾವು ಅದನ್ನ ತಗೊಂಡು ಈರುಳ್ಳಿ ಒಂದ್ ಕೊಯ್ಕೊಂಡು ಮಟನ್ ಒಗ್ಗರಣೆ ಕೊಟ್ಟುವಪ್ಪ. ಸಮಾಧಾನ ಆಯ್ತಾ? ತಟ್ಟೆ ತಗೋರಿ, ಊಟ ಮಾಡೋಣಂತ. ಹಾ ಹಾ, ಹಿಂಗಾಯ್ತೇನಿದು? ಅದ ಅನ್ಕೊಂಡ್ನಿ, ಇಷ್ಟು ಜಲ್ದಿ ಇವ್ರು ಹೆಂಗ್ ಮಾಡಿದ್ರು. ಸೀನಪ್ಪ, ಹೊಟ್ಟೆ ಹಸ್ದ್ ಬಿಟ್ಟೈತೆ, ನಡ್ರಿ ಮೊದ್ಲು ಊಟ ಮಾಡೋಣ. ಆಯ್ತು ನಡ್ರಿ ಸೀತಪ್ಪ, ಊಟ ಮಾಡೋಣ ಮೊದ್ಲು. ಮಾರುತಿ, ತಟ್ಟೆ ಲೋಟ ಎಲ್ಲ ತಗೊಳಪ್ಪ. ಹ್ಞೂ ರೀ ಚಿಕ್ಕಪ್ಪ. ಬನ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ್ರಿ. ಮಟನ್ ಸಾರು ರೆಡಿ ಆಗ್ಬಿಟ್ಟೈತೆ. ಆಹಾ, ನೀರು ದೋಸೆ, ನಿಂಬೆಹಣ್ಣು, ಸೌತೆಕಾಯಿ ಎಲ್ಲ ಮುಂದಿಟ್ಕೊಂಡು ಊಟ ಮಾಡಕ್ ಕುಂತೀವ್ರಿ. ಈಗ ಹೊಟ್ಟೆ ಬೇರೆ ಹಸ್ದ್ಬಿಟ್ಟೈತೆ, ಯಾವಾಗ ಊಟ ಮಾಡ್ತೀವೇನೋಪ್ಪ ಅನ್ಸ್ಬಿಟ್ಟೈತೆ. ನೀವು ಬರ್ರಿ, ಎಲ್ಲರೂ ಕುಂತು ಊಟ ಮಾಡೋಣ. ಏನಂದ್ರೆ ಸಾರು ನಿಮ್ಗೆ ಸಾಲ್ ಬರಲ್ಲ, ಎಲ್ಲ ಪೀಸ್ ನೀವು ಹಾಕೊಂಡಿರಿ ಅನ್ನತ್ತೀರಿ. ಏ ಏ ಇಲ್ಲ ಬರ್ರಿ, ಇನ್ನೂ ಅರ್ಧ ಪಾತ್ರೆ ಸಾರು ಹಂಗೈತೆ, ಮಟನ್ ಪೀಸು ಎಲ್ಲ ಹಂಗ ಇದಾವ ಅದ್ರಲ್ಲಿ. ನಾವು ಸ್ವಲ್ಪ ತಟ್ಟೆಲಿ ಹಾಕೊಂಡು ಕುಂತೀವಿ ಅಷ್ಟೆ. ನೀವು ಖಾಲಿ ಆದ್ರೂ ಏನಂತೆ ಬರ್ರಿ, ಮತ್ತೆ ಮಟನ್ ತಂದು ಎಲ್ಲ ರೆಡಿ ಮಾಡ್ಕೊಡ್ತೀವಿ ನಾವು. ಬರ್ರಿ. ಹಾಂ, ಊಟದ ತಟ್ಟೆ ಮುಂದಿಟ್ಕೊಂಡು ಭಾಳ ಹೊತ್ತು ಕಾಯಿಸ್ಬಾರ್ದಂತ್ರಿ, ಅದಕ್ಕೆ ಊಟ ಮಾಡಿಬಿಡ್ತೀವಿ ನಾವು. ಆಯ್ತು ರೀ ಫ್ರೆಂಡ್ಸ್, ಬಾಯ್.
ಮಸ್ತಾಗಿ ಸಿದ್ದು, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಾಕಿರಿ, ಭಾರಿ ಆಗೈತೆ. ಹೌದೌದು, ಭಾರಿ ಆಗೈತೆ ಸಾರ್. ಸಿದ್ದು, ಮಸ್ತ್ ಮಾಡಿದ್ದೆ ನೋಡು. ಉಪ್ಪು ಹುಳಿ ಖಾರ ಏನೊಂದು ಕಡಿಮೆ ಆಗಿಲ್ಲ ಬಿಟ್ಟಿಲ್ಲ ಅನ್ನಂಗಿಲ್ಲ, ಎಲ್ಲ ಚಂದಾಗಿ ಮಾಡಿದ್ದೆ, ಸೂಪರ್.